ಇವತ್ತು SUCI communist ಪಕ್ಷದ Gulbarga ಜಿಲ್ಲಾ ಸಮಿತಿಯ ವತಿಯಿಂದ ಬಾಂಗ್ಲಾದೇಶಲ್ಲಿ ಹಾಗೂ ಭಾರತದಲ್ಲಿ ಅಲ್ಪಸಂಖ್ಯಾತರ ಮೇಲೆ ಹೆಚ್ಚುತ್ತಾ ಇರುವಂತಹ ದಾಳಿಗಳನ್ನ ಖಂಡಿಸ್ತಾ ಇದ್ದೀವಿ. ಹಾಗೂ ಜನತೆ ಈ ಎರಡೂ ದೇಶಗಳಲ್ಲಿ ಮೂಲಭೂತವಾದಿಗಳನ್ನ ಧಿಕ್ಕರಿಸಬೇಕು ಅಂತ ಕರೆ ಕೊಡ್ತಾ ಇದ್ದೀವಿ. ಹಾಗೇನೆ ಇವತ್ತಿನ ದಿನ ಏನು ಐತಿಹಾಸಿಕ 400 ವರ್ಷಗಳ ಐತಿಹಾಸಿಕ ಸ್ಮಾರಕ ಇತ್ತು, ಆ ಸ್ಮಾರಕನ ಕೆಡವಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಅಲಹಾಬಾದ್ ಹೈಕೋರ್ಟಲ್ಲಿ ಈ ಒಂದು ಸ್ಮಾರಕದ ಜಾಗದ ಬಗ್ಗೆ ಇನ್ನೂ ವಿವಾದಿತವಾಗಿರುವಾಗ, ಇನ್ನೂ ತೀರ್ಪು ಬರದೇ ಇರುವಾಗ ಆ ಒಂದು ಸ್ಮಾರಕನ ಉರುಳಿಸಿರೋದು ಅತ್ಯಂತ ಖಂಡನೀಯ ಅಂತ ಹೇಳ್ತೀವಿ. ಇಲ್ಲಿ ದೇಶ ಇವತ್ತು ಬೆಲೆ ಏರಿಕೆ, ನಿರುದ್ಯೋಗ, ಬಡತನ ಎದುರಿಸ್ತಾ ಇದೆ. ಆದ್ರಿಂದ ಧರ್ಮ, ಜಾತಿ ಹಾಗೂ ಇನ್ನಿತರೆ ಸಂಕುಚಿತ ಮನೋಭಾವನೆಗಳನ್ನ ಬಿಟ್ಟು ಇವತ್ತು ಜನತೆ ಒಂದಾಗಿ ಈ ಸಮಸ್ಯೆಗಳ ವಿರುದ್ಧ ಹೋರಾಟ ಮಾಡೋದಕ್ಕೆ ಬರಬೇಕು ಅಂತ ಪಕ್ಷ ಕರೆ ನೀಡ್ತಾ ಇದೆ. ಹಾಗಾಗಿ ತಾವೆಲ್ಲರೂ ಇಂತಹ ಹೋರಾಟಕ್ಕೆ ಬೆಂಬಲಿಸಬೇಕು. ಹಾಗೂ ಈ ಒಂದು ಅಲ್ಪಸಂಖ್ಯಾತರ ಮೇಲೆ ಬಾಂಗ್ಲಾದೇಶಲ್ಲಿ ಭಾರತದಲ್ಲಿ ನಡೀತಾ ಇರುವಂತಹ ದಾಳಿಗಳನ್ನ ನಿಲ್ಸೋದಕ್ಕೆ, ಚಳವಳಿ ಬೆಳೆಸೋದಕ್ಕೆ ಮುಂದೆ ಬರಬೇಕು ಅಂತ ನಾನು SUCI ಸಮಿತಿ ರಾಜ್ಯ ಸಮಿತಿ ಪರವಾಗಿ ಕರೆ ಕೊಡ್ತಾ ಇದ್ದೀನಿ. ಎಂ ಶಶಿಧರ್, ರಾಜ್ಯ ಸಮಿತಿ ಸೆಕ್ರೆಟರಿಯೇಟ್ ಸದಸ್ಯ. Thank.
Bangladesh ಮತ್ತು ಭಾರತದಲ್ಲಿ ಕೋಮುವಾದಿ ದಾಳಿಗಳೇನು ಹೆಚ್ಚುತ್ತಾ ಇದ್ದಾವೆ. ಈ ಕೋಮುವಾದಿ ಧೋರಣೆಯನ್ನ ಖಂಡಿಸಿ ಹಾಗೂ ಕೋಮುವಾದ ಅಳಿಯಲಿ ಅಂತ ಹೇಳಿ ಇವತ್ತು SUCI communist ಪಕ್ಷದ ವತಿಯಿಂದ ದೇಶದಾದ್ಯಂತ ಈ ಪ್ರತಿಭಟನಾ ಪ್ರದರ್ಶನವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಾವು ಹೇಳೋದು, ಇಡೀ ವಿಶ್ವದಾದ್ಯಂತ ನಾವೇನ್ ನೋಡ್ತೀವಿ, ಮೈನಾರಿಟೀಸ್ ಮೇಲೆ ದಾಳಿಗಳೇನ್ ಹೆಚ್ಚುತ್ತಾ ಇದ್ದಾವೆ, ಅದ್ರ ವಿರುದ್ಧ ನಾವು ಜನ ಒಂದಾಗಬೇಕು. ಯಾವುದೇ ಮೂಲಭೂತವಾದ ಆಗ್ಲಿ, ಅದು ನಮ್ಮ ದೇಶದಲ್ಲಿ ಆಗಿರುವಂತ ಹಿಂದೂ ಮೂಲಭೂತವಾದ ಆಗಿರ್ಬೋದು, ಉದಾಹರಣೆಗೆ ಬಾಂಗ್ಲಾದೇಶದಲ್ಲಿ ಮುಸ್ಲಿಂ ಮೂಲಭೂತವಾದ ಆಗಿದೆ. ಇದು ನಮ್ಮ ದೇಶದ ಒಂದು ಸ್ವಾಸ್ಥ್ಯಕ್ಕೆ ಒಳ್ಳೆಯದಲ್ಲ. ಜನ ಒಂದಾಗಬೇಕು. ಈ ಒಂದು ಒಡೆದಾಳುವ ನೀತಿನ ಧರ್ಮ, ರಾಜಕಾರಣ, ಧರ್ಮದ ಹೆಸರಲ್ಲಿ ಏನು ಕೆಟ್ಟ ರಾಜಕೀಯ ಮಾಡ್ತಾ ಇದ್ದಾರೆ, ಇದ್ರ ವಿರುದ್ಧ ಜನ ಒಂದಾಗ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ.